ಶ್ರುತರ್ವಾಣಂ ಮಹೀಪಾಲಂ ಯಂ ವೇದಾಭ್ಯಧಿಕಂ ನೃಪೈಃ ಸ ವಿದಿತ್ವಾ ತು ನೃಪತಿಃ ಕುಂಭಯೋನಿಂ ಉಪಾಗತಂ ವಿಷಯಾಂತೆ ಸಹಾಮಾತ್ಯಃ ಪ್ರತ್ಯಗೃಹ್ಣಾತ್ ಸುಸತ್ಕೃತಂ. ಕುಂಭಸಂಭವರು ಅಗಸ್ತ್ಯರು ತನ್ನ ರಾಜ್ಯಕ್ಕೆ ಅವರು ಆಗಮಿಸ್ತಾ ಇದ್ದಾರೆ ಅಂತ ಯಾರು ಶ್ರುತರ್ವ ರಾಜ ಅದನ್ನು ಕೇಳ್ತಾರೆ. ದೊಡ್ಡವರು ಜ್ಞಾನಿಗಳು ಒಂದು ಪುರಕ್ಕೆ, ಒಂದು ಊರಿಗೆ, ನಗರಕ್ಕೆ ಆಗಮಿಸ್ತಾರೆ ಅಂತಂದರೆ ಅದು ಒಂದು ಏನು ಅಂದರೆ ಒಂದು ಸೌಭಾಗ್ಯ, ಒಂದು ಅಪಾರ್ಚುನಿಟಿ, ಅಂದರೆ ಒಂದು ಫಾರ್ ಒಂದು ಫಾರ್ಚೂನ್. ಜ್ಞಾನಿಗಳ ಆಗಮನ ಅಂದರೆ ಅದು ಡಿವೈನ್ ಫಾರ್ಚೂನ್ ಇದ್ದಂಗೆ, ಒಂದು ದೈವಿಕ ಭಾಗ್ಯ. ಅದರಿಂದ ಊರಿಗೆ ಯಾರಾದರೂ ಜ್ಞಾನಿಗಳು ಬರ್ತಾರೆ ಅಂತಂದರೆ ನಾವು ಅವರ ಆಗಮನದ ನಿರೀಕ್ಷೆಯಲ್ಲಿ ಇರಬೇಕಾಗ್ತದೆ. ತತ್ರಾಪಿ ಧಾರ್ಮಿಕ ಧಾರ್ಮಿಕ ಲೋಕದಲ್ಲಿ ಒಂದು ನಿಷ್ಣಾತರಾದವರು, ತತ್ವಜ್ಞಾನಿಗಳು ಊರಿಗೆ ಬರೋದು ಅಂತಂದರೆ, ಪುರಪ್ರವೇಶ ಮಾಡೋದು ಅಂತಂದರೆ ಅದು ಒಂದು ದೈವಿಕ ಭಾಗ್ಯ ಅಂತ ನಾವು ತಿಳ್ಕೊಳ್ಬೇಕು. ಸತ್ಯಸಂಧ ತೀರ್ಥರು ಅವರು ಅವ್ರದ್ದು ಆರಾಧನೆ ಅಲ್ಲ, ನಿನ್ನೆ ಮೊನ್ನೆ ಎಲ್ಲ ಅವ್ರದ್ದು ಆರಾಧನೆ, ಅವ್ರ ನೆನಪು ಇನ್ನೂ ಆಗ್ತದೆ. ಅವರು ಗ ಗಯಾಕ್ಕೆ ಗಯಾ ನಗರಿಗೆ ಬರ್ತಾರೆ ಅಂತಂದರೆ ಗಯಾ ವಾಡ್ರಿಗೆಲ್ಲ, ಗಯಾದಲ್ಲಿರುವ ಎಲ್ಲ ಬ್ರಾಹ್ಮಣ ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ, ವೈಷ್ಣವ ಸಮಾಜಕ್ಕೆ ಒಂದು ರೋಮಾಂಚ ಬರ್ತಿತ್ತು. ಅಂದು ಸತ್ಯ ಸತ್ಯಸಂಧ ತೀರ್ಥರು ಗಯಾಪುರವನ್ನು, ಗಯಾ ಅಂದರೆ ವಿಷ್ಣುಪಾದ, ವಿಷ್ಣುಪಾದ ಇರುವಂತಹ ಕ್ಷೇತ್ರ. ಮುಂಜಾನೆಯ ಸಮಯದಲ್ಲಿ ನಾವು ನಿತ್ಯ ಗಯಾ ಸ್ಮರಣೆಯನ್ನು ಮಾಡೋದೇ. ಗಂಗಾಂ ಗಯಾಂ ಗಂಗಾಂ ನೈ ಪುಷ್ ನೈಮಿಷಂ ಪುಷ್ಕರಾಣಿ ಚ ಅಂತ. ಗಯಾ ಅಂದರೆ ಸಾಕ್ಷಾತ್ ವಿಷ್ಣು ಪಾದ ಇರುವ ಕ್ಷೇತ್ರ, ಸಕಲ ಪಿತೃಗಳು ಉದ್ಧಾರ ಆಗುವ ಭೂಮಿ. ಒಂದು ಭಾಗ್ಯ ಅಂದರೆ ನಮ್ಮ ಭಾರತದ ದೇಶದ ಭಾಗ್ಯ ಅಂದರೆ ಭಗವಂತನ ಪಾದ, ವಿಷ್ಣು ಪಾದ. ಇಕೋ ನೋಡಿ ರಂಗನಾಥನ ಪುಟ್ಟ ಪಾದವ, ಆ ವಿಷ್ಣು ಪಾದ ಗಯಾದಲ್ಲಿ ಇದೆ. ಇನ್ನೊಂದು ಪಾದ ಎಲ್ಲಿದೆ ಅಂತ ಹೇಳ್ತಾರೆ ಅಂದರೆ ಮಕ್ಕಾದಲ್ಲಿದೆ ಅಂತ ಹೇಳ್ತಾರೆ. ಅದರಲ್ಲಿ ಹೋಗಲಿಕ್ಕೆ ನಮಗೆ ಆಗೋದಿಲ್ಲ, ಅಲ್ಲಿ ಅವರೇ ಹೋಗ್ತಾರೆ. ಆದರೆ ನಾವು ಒಂದು ಪ್ರಚಲಿತ ಕಥೆ ಕೇಳೋದೇನು ಅಂದರೆ, ನಮ್ಮಲ್ಲಿ ಯಾರೋ ಒಬ್ಬ ವೈಷ್ಣವರು ಅವರು ಅಲ್ಲಿಗೆ ಏನೋ ಪ್ರವೇಶ ಇಲ್ಲ ಅಂತ ಇರೋದರಿಂದ ಅಲ್ಲೇನಾದರೂ ಮಾಡಿ ಹೋಗಿ ಅಲ್ಲಿರುವ ಮಕ್ಕಾದಲ್ಲಿರುವ ಪಾದವನ್ನು, ವಿಷ್ಣು ಪಾದವನ್ನು ದರ್ಶನ ಮಾಡಬೇಕು, ಸ್ಪರ್ಶ ಮಾಡಬೇಕು ಅಂಥೇಳಿ ತಮ್ಮ ತಪಸ್ಸಿನ ಬಲದಿಂದ ದುಂಬಿಯಾಗಿ ಹೋಗ್ಬಿಟ್ರು. ಅವರು ಒಬ್ಬ ವೈಷ್ಣವರು ತುಂಬ ವರ್ಷಗಳು ದುಂಬಿಯಾಗಿ ಹೋಗಿ ಆ ವಿಷ್ಣು ಪಾದವನ್ನು ಸ್ಪರ್ಶ ಮಾಡಿ ದರ್ಶನ ಮಾಡಿ ಅವರು ಬಂದರು ಅಂತ ಒಂದು ಏನೋ ಒಂದು ಕಥೆ, ಒಂದು ಪ್ರಚಲಿತ ಕಥೆ ಇದೆ, ಅದು ಇರ್ತದೆ. ಅಂದರೆ ನಾನು ಯಾಕೆ ಹೇಳಿದೆ ಅಂದರೆ, ಮಕ್ಕಾ ಅಂದರೆ ಅದು ಅಲ್ಲಾಹನ ಕ್ಷೇತ್ರ ಮಾತ್ರ ಅಲ್ಲ, ಅದು ಏನು ಅಲ್ಲಾಹು ಅಕ್ಬರನ ಕ್ಷೇತ್ರ ಮಾತ್ರ ಅಷ್ಟೇ ಅಲ್ಲ, ವಿಷ್ಣುವಿನ ಸನ್ನಿಧಾನ ಇರುವ ವಿಷ್ಣು ಪಾದದ ಕ್ಷೇತ್ರ. ಆದ್ದರಿಂದ ಮಕ್ಕಾ ಅಂದರೆ ವೈಷ್ಣವ ಕ್ಷೇತ್ರ ಅಂತ ನಾವು ಭಾವಿಸಬೇಕು. ಆದರೆ ಅಲ್ಲಿಗೆ ನಮಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾವು ಪದೇ ಪದೇ ಎಲ್ಲಿಗೆ ಹೋಗಬೇಕಾಗ್ತದೆ? ಗಯಾದಲ್ಲಿರುವಂತಹ ಭಗವಂತನ ಚಿನ್ಮಯವಾದ ಪಾದ, ಆ ಚಿನ್ಮಯವಾದ ಪಾದ ದರ್ಶನ ಮಾಡೋದೇ ಒಂದು ಭಾಗ್ಯ. ಅಂತಹ ಗಯಾನಗರಿಗೆ, ವಿಷ್ಣುಪಾದ ಕ್ಷೇತ್ರಕ್ಕೆ ಮೊದಲೆಲ್ಲ ಆಚಾರ್ಯರೆಲ್ಲ ಹೋಗಿದ್ದಾರೆ. ಮತ್ತು ಮೊಟ್ ನಂತರದಲ್ಲಿ ಹೋಗಿ ಅಲ್ಲಿ ಗಯಾನಗರಿಯ ಬ್ರಾಹ್ಮಣ ಸಮಾಜದ, ವೈಷ್ಣವ ಸಮಾಜದ ಒಂದು ಸತ್ಕಾರವನ್ನು ಪಡೆದವರು ಅಂದರೆ ವಿದ್ಯಾಧೀಶ ತೀರ್ಥರು. ಅವರು ಆ ಗೌರವವನ್ನು ಪಡೆದಿದ್ದಾರೆ. ಆನಂತರದಲ್ಲಿ ಸತ್ಯಸಂಧ ತೀರ್ಥರು ಅಲ್ಲಿಗೆ ಹೋದಾಗ, ಈಗಲೂ ಇದೆ, ಅಲ್ಲಿಗೆ ಹೋಗಿ ಬಿಟ್ಟರೆ ಶ್ರೀಗಳವರು ಅಲ್ಲಿಗೆ ಹೋದರೆ ಪಲ್ಲಕ್ಕಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ದೇವಸ್ಥಾನದಿಂದಲೇ ಒಂದು ಗೌರವಾದಿಗಳನ್ನು ಮಾಡಿಬಿಟ್ಟು ಪಲ್ಲಕ್ಕಿಯಲ್ಲಿ ಕೂಡಿಸಿಬಿಟ್ಟು ವಿಷ್ಣುಪಾದದ ದರ್ಶನವನ್ನು ಮಾಡಿಸೋದಲ್ಲದೆ ಇನ್ನೂ ಒಂದು ಯೋಗ ಅಂದರೆ ವಿಷ್ಣುಪಾದದ ಜೊತೆ ಜೊತೆಗೇನೆ ರಾಮದೇವರ ಪೂಜೆ, ಅದು ವಿಶೇಷ. ವಿಷ್ಣುಪಾದದ ಜೊತೆ ಜೊತೆಗೇನೆ ಇಲ್ಲಿಯೂ ದೇವರಿಗೆ ಅಭಿಷೇಕ ಆಗ್ತದೆ, ಅಲ್ಲಿಯೂ ದೇವರಿಗೆ ಅಭಿಷೇಕ, ಇಲ್ಲಿಯೂ ವಿಷ್ಣುಪಾದಕ್ಕೆ ಮಂಗಳಾರತಿ ಆಗ್ತದೆ, ಅಲ್ಲಿಯೂ ರಾಮದೇವರಿಗೆ ಎಟ್ ಎ ಟೈಮ್ ಏಕಕಾಲಕ್ಕೆ ಇದೆಲ್ಲ ಆಗ್ತದೆ. ಇದೆಲ್ಲ ಇದೆಲ್ಲ ಯಾರ ಪುಣ್ಯ?
ಯಾರ ತಪೋಬಲ ಇದೆಲ್ಲ ಅಂದರೆ ಸತ್ಯಸಂಧ ತೀರ್ಥರ ಒಂದು ವಿಶೇಷವಾದಂತಹ ಒಂದು ತಪಸ್ಸಿನ ಶಕ್ತಿ. ಅದರಿಂದ ನಮಗೆ ಅಲ್ಲಿಗೆ ವಿಷ್ಣುಪಾದ ಇರುವ ಗಯಾಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗದೆ ಹೋದರೆ, ಗಯಾ ಕ್ಷೇತ್ರಕ್ಕೆ ಹೋದ ಪುಣ್ಯ ನಮಗೆ ಬರಬೇಕು ಅಂತಂದರೆ ಮಹಿಷಿಗೆ ಹೋಗ್ಬಿಟ್ರೆ ಸಾಕು. ಮಹಿಷಿಗೆ ಹೋಗಿದರೆ ತುಂಗಾ ನದಿ ತೀರ, ತುಂಗಾ ನದಿ ತೀರದಕ್ಕೆ ಹೋಗಿಬಿಟ್ರೆ ಏನಾಗ್ತದೆ, ಗಯಾ ಕ್ಷೇತ್ರಕ್ಕೆ ಹೋದ ಪುಣ್ಯವೇ ನಮಗೆ ಬರ್ತದೆ. ನಾನು ಯಾಕೆ ಹೇಳಿದೆ ಅಂದರೆ, ಸತ್ಯಸಂಧ ತೀರ್ಥರ ಆಗಮನ ಆ ಗಯಾ ನಗರಿಗೆ ಏನಾಯಿತು, ಒಂದು ಭಾಗ್ಯ ಬಂದಂತೆ ಆಯಿತು. ಆದ್ದರಿಂದ ದೊಡ್ಡವರು ತತ್ವಜ್ಞ ತತ್ವಜ್ಞಾನಿಗಳು ಒಂದು ಊರಿಗೆ ಬರ್ತಾರೆ, ಒಂದು ಪುರಕ್ಕೆ ಬರ್ತಾರೆ ಅಂತಂದರೆ ಅದು ಒಂದು ಯೋಗಾಯೋಗ ಅಂತ ನಾವು ಭಾವಿಸಬೇಕು. ಅಗಸ್ತ್ಯರು ಕುಂಭ ಕುಂಭ ಸಂಭವ ಕುಂಭ ಸಂಭವ ಅಂತ ಅಗಸ್ತ್ಯರಿಗೆ ಹೇಳೋದು. ಅವರು ಅಗಸ್ತ್ಯ ಋಷಿಗಳು ತನ್ನ ದೇಶಕ್ಕೆ, ತನ್ನ ಊರಿಗೆ ಬರ್ತಾರೆ ಅಂತನ್ನುವ ಸುದ್ದಿ ಬಂದ ತಕ್ಷಣ ಇವನು ಶ್ರುತರ್ವ ರಾಜ ಏನು ಮಾಡ್ತಾನೆ ನೋಡಿ, ಇದನ್ನು ತಿಳ್ಕೊಳ್ಬೇಕು. ಸುಂದರವಾಗಿ ಹೇಳಿದ್ದಾರೆ. ಒಬ್ಬ ಜ್ಞಾನಿಗಳು ತಮ್ಮ ಪುರಕ್ಕೆ ಬರ್ತಾರೆ ಅಂತಂದರೆ ಎಲ್ಲಿಗೆ ಹೋಗಿ ಎಲ್ಲಿ ತನಕ ಹೋಗಬೇಕು, ಎಲ್ಲಿವರೆಗೆ ಹೋಗಬೇಕು? ಈಗ ನಾವು ಯಾರಾದರೂ ಸಾಮಾನ್ಯವಾಗಿ ಜನ ಬಂದರೆ ಅವ್ರು ಒಳಗೆ ಬರೋ ತನಕ ಹಾಗೆ ಇರೋದಿರ್ತದೆ, ಒಳಗೆ ಬಂದ ಮೇಲೆ ಭೇಟಿಯಾಗೋದಿರ್ತದೆ. ಆದರೆ ಜ್ಞಾನಿಗಳು ಆಗಮಿಸ್ತಾರೆ ಅಂತಂದರೆ ಎಲ್ಲಿಯವರೆಗೆ ಹೋಗಬೇಕು ಅವರನ್ನು ಸ್ವಾಗತ ಮಾಡಲಿಕ್ಕೆ ಅಂದರೆ, ವಿಷಯಾಂತೆ ಸಹ ಅಮಾತ್ಯ. ವಿಷಯಾಂತೆ ಅಂತ ಹೇಳ್ತಾರೆ. ವಿಷಯಾಂತೆ ಅಂದರೆ ಬಾರ್ಡರ್, ದೇಶದ ಬೌಂಡ್ರಿ ಏನಿದೆ, ತನ್ನ ಪುರದ ಒಂದು ಸೀಮಾ ಪ್ರದೇಶ ಇದೆ, ಆ ಸೀಮಾ ಪ್ರದೇಶದವರೆಗೆ ಹೋಗಿ ಅವ್ರನ್ನ ಕರ್ಕೊಂಡ್ಬರ್ಬೇಕು. ಇದು ಮಹಾಭಾರತ ಹೇಳುವಂತಹ ಒಂದು ವಿಷಯ. ಅಂದರೆ ತತ್ವಜ್ಞಾನಿಗಳಿಗೆ ಒಂದು ಅಷ್ಟು ಭವ್ಯವಾದ ಸ್ವಾಗತವನ್ನು ಕೊಡಬೇಕಾಗ್ತದೆ. ಹಾಗೆ ಆ ಶ್ರುತರ್ವ ರಾಜ ಅಲ್ಲಿ ಸೀಮಾದವರೆಗೆ ಹೋಗಿ, ಗಡಿಭಾಗದವರೆಗೆ ಹೋಗಿ ಬಿಟ್ಟು ಅಗಸ್ತ್ಯರನ್ನು ಇವನು ಕರ್ಕೊಂಡು ಬರ್ತಾನೆ, ಸತ್ಕಾರ ಮಾಡ್ತಾನೆ. ಸತ್ಕಾರ ಮಾಡಿ ಅರ್ಘ್ಯ, ಪಾದ್ಯ, ಮಧುಪರ್ಕ, ಆಚಮನ ಎಲ್ಲವನ್ನು ಅವರಿಗೆ ಕೊಟ್ಟು ಕೇಳ್ತಾನೆ, ನೀವು ನಿಮ್ಮ ಮನದ ಅಪೇಕ್ಷೆ ಏನು ಅಂತ ಹೇಳಿಬಿಟ್ರೆ ಅದನ್ನು ನಾವು ನಿಮ್ಮ ಆದೇಶವನ್ನು ಪಾಲನೆ ಮಾಡ್ತೇವೆ ಅಂತಂದಾಗ ಅಗಸ್ತ್ಯರು ಹೇಳ್ತಾರೆ, ನಾನು ಬಂದದ್ದು ಕಾರಣ ಏನು ಗೊತ್ತಾ ರಾಜ? ವಿತ್ತಾರ್ಥಿನಂ ಅನುಪ್ರಾಪ್ತಂ. ನಾನು ಎದಕ್ಕೆ ಬಂದಿದ್ದೇನೆ ಅಂದರೆ ವಿತ್ತಾರ್ಥಿಯಾಗಿ ಬಂದಿದ್ದೇನೆ. ಅಂದರೆ ನನಗೆ ಧನ ಬೇಕಾಗಿದೆ, ಸಾಕಷ್ಟು ಹಣ ಬೇಕಾಗಿದೆ, ಅದಕ್ಕೆ ನಾನು ನಿನ್ನ ನಿನ್ನ ಬಳಿಗೆ ಬಂದಿದ್ದೇನೆ ಅಂತಂದಾಗ ಆಗ ರಾಜ ಅವರಿಗೆ, ಅಗಸ್ತ್ಯರಿಗೆ ಹೇಳ್ತಾರೆ, ಒಮ್ಮೆ ಕೊಡ್ಲಿಕ್ಕಾಗ್ತದೆ. ಈಗ ಒಬ್ಬ ಬ್ರಾಹ್ಮಣರು ಸ್ವಾಮಿಗಳು ಬಂದಾರೆ ಅಂದರೆ ಸ್ವಲ್ಪ ಏನಾದರೂ ಕೊಡ್ಲಿ ಕೊಡ್ಬೋದು. ಇವರಿಗೆ ಬೇಕಾಗಿದೆ ಸಾಕಷ್ಟು ಧನ ಬೇಕಾಗಿದೆ. ಸಾಕಷ್ಟು ಧನ ಬೇಕಾದ ಬೇಕಾದಾಗ ಅವಾಗೇನು ಮಾಡಬೇಕಾಗ್ತದೆ? ಆವಾಗ ಕ್ಯಾಲ್ಕುಲೇಷನ್ ಮಾಡಬೇಕಾಗ್ತದೆ, ಅಕೌಂಟೆಲ್ಲ ಗಮನಿಸಬೇಕಾಗ್ತದೆ. ಏನೋ ಆಯ ಎಷ್ಟಿದೆ, ವ್ಯಯ ಎಷ್ಟಾಗಿದೆ, ತನ್ನ ಅಕೌಂಟಲ್ಲಿ ಟ್ರಾನ್ಸಾಕ್ಷನ್ ಏನೇನಾಗಿದೆ ಅದೆಲ್ಲ ನೋಡಬೇಕಾಗ್ತದೆ. ಅದು ಸಾಲದಕ್ಕೆ ತನ್ನ ಸ್ವಂತ ಅಕೌಂಟಲ್ಲದು ಎಲ್ಲಿದ್ದದು? ದೇಶದ ಕೋಶ. ಆ ದೇಶದ ಕೋಶದ ದೇಶಕೋಶದ ಆಯ ಮತ್ತು ವ್ಯಯ ಇವೆರಡನ್ನೂ ಗಮನಿಸಬೇಕಾಗ್ತದೆ. ಆದರೆ ಆ ಶ್ರುತರ್ವ ಅವನು ರಾಜ ತನ್ನ ತನ್ನ ಏನೋ ಏನು ಕಾರ್ಯದರ್ಶಿಗಳಿರ್ತಾರೆ, ಅಂದರೆ ವಿ ವಿತ್ತ ಮಂತ್ರಿಗಳಿರ್ತಾರೆ, ಅವರಿಗೆ ಅವರಿಗೆಲ್ಲ ಸಮಾಲೋಚನೆ ಮಾಡಿಬಿಟ್ಟು ಅವನು ಆಮೇಲೆ ಅಗಸ್ತ್ಯರಿಗೆ ಹೇಳ್ತಾನೆ. ಏನು ಹೇಳ್ತಾನೆ ಅಂದರೆ, ಅಗಸ್ತ್ಯರೇ, ಮುನಿಗಳೇ, ಕೋಶದಲ್ಲಿ ಧನ ಇದೆ, ಆದರೆ ಅದೇನಾಗಿ ಬಿಟ್ಟಿದೆ ಅಂದರೆ ಅದು ಆಯೌ ವ್ಯಯೌ ಪೂರ್ಣವು ಅಂತ ಹೇಳ್ತಾರೆ. ಆಯ ಮತ್ತು ವ್ಯಯ ಏನಾಗಿ ಬಿಟ್ಟಿದೆ? ಸಮ ಸಮ. ಅಂದರೆ ವ್ಯಯನೂ ಆಗಿದೆ, ಆಯವೂ ಇದೆ. ಆಯ ಇದೆ ಅಂದರೆ ಲಾಭಾಂಶವೂ ಇದೆ, ಅದು ಇದೆ. ಆದರೆ ಯಾವುದರ ಸಲುವಾಗಿದೆ ಅಂದರೆ ಅದು ದೇಶದ ಸಲುವಾಗಿರುವಂಥದ್ದು. ಅದು ಯಾವುದಕ್ಕಾಗಿರುವಂತಹ ಧನ? ಅದು ದೇಶಕ್ಕಾಗಿರೋ. ಈಗ ಅನು ಅನುದಾನ ಅಂತ ಬರ್ತದೆ, ಈಗ ಈ ಫಂಡ್ ಬರ್ತದೆ. ಈಗ ಫಂಡ್ ಬಂತು ಅಂದರೆ ಅದನ್ನು ಅದಕ್ಕೇ ಯೂಸ್ ಮಾಡಬೇಕಾಗ್ತದೆ. ಈಗ ಫ್ಲೈ ಓವರ್ ಬ್ರಿಡ್ಜ್ ಆಗಬೇಕಾಗ್ತದೆ, ಅದಕ್ಕೆ ಧನ ಬಂದಿರ್ತದೆ, ಅದನ್ನೇ ಸ್ವಾಹಾಕಾರ ಮಾಡಿಬಿಟ್ರೆ ಆಗಾಗೋದಿಲ್ಲ, ಅದಕ್ಕೇನೆ ಇಟ್ಕೊಳ್ಬೇಕಾಗ್ತದೆ ಅಲ್ವಾ? ಈಗ ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ಆಗಬೇಕು ಅಂತಂದರೆ ಅದಕ್ಕೆ ಬಂದಿರುವ ಫಂಡನ್ನು ಏನು ಮಾಡಬೇಕಾಗ್ತದೆ? ಅದಕ್ಕೇ ವಿನಿಯೋಗ ಮಾಡಿದರೆ ಅದು ಸ್ಮಾರ್ಟ್ ಆಗ್ತದೆ. ಆದರೆ ಅಲ್ಲಿ ಬಂದಿರುವ ಧನವನ್ನು ಸ್ವಾಹಾಕಾರ ಮಾಡಿಬಿಟ್ರೆ ಅವಾಗೇನಾಗಿಬಿಡ್ತದೆ? ಅವನು ಅವನು ಸ್ಮಾರ್ಟ್ ಆಗ್ತಾನೆ, ಇದು ಧಾರವಾಡ ಹುಬ್ಬಳ್ಳಿ ಧಾರವಾಡ ಅದು ಡ್ಯಾಮೇಜ್ ಆಗುತ್ತೆ. ಅದರಿಂದ ದೇಶದ ಕೋಶ, ಆ ಕೋಶದಲ್ಲಿರುವಂತಹ ಏನು ಧನ ಇದೆ ಅದು ಅದಕ್ಕೆ ಅದಕ್ಕೇನೆ ವಿನಿಯೋಗ ಆಗಬೇಕು. ಪ್ರಜೆಗಳಿಗೆ ಸಲ್ಲುವಂತಹ ಧನ ಅದು. ಮತ್ತು ಅಗಸ್ತ್ಯರು ತಾವೇ ಸ್ವತಃ ಜ್ಞಾನದೃಷ್ಟಿಯಿಂದ ನೋಡ್ತಾರೆ, ರಾಜ ಹೇಳಿದ್ದು ಸರಿ ಇದೆ ಅಂತ. ಯಾವ ಧನ ಪ್ರಜೆಗಳಿಗೆ ಸಲ್ಲಬೇಕಾದದ್ದು ಆ ಧನವನ್ನು ಮುಟ್ಟಬಾರದು ಅಂತಾರೆ ಅಗಸ್ತ್ಯರು. ಪ್ರಜೆಗಳಿಗೆ ಸಲ್ಲಬೇಕಾದಂಥ ಧನವನ್ನು ಮುಟ್ಟಬಾರದು. ಯಾಕೆ? That is fire ಅಂತಾರೆ ಅಗಸ್ತ್ಯರು. ಏನದು? ಬೆಂಕಿ ಅದು. ಪ್ರಜಾ ಪ್ರಜೆಗೆ ಪ್ರಜಾರಕ್ಷಣೆಗೆ ಪ್ರಜಾಹಿತಕ್ಕೆ ಇರುವಂತಹ ಧನ ಅದೇನು? ಬೆಂಕಿ, ಅಗ್ನಿ ಅದು, ಅದನ್ನು ಮುಟ್ಟಬಾರದು ಅಂತ ಅಗಸ್ತ್ಯರು ಹೇಳ್ತಾರೆ. ಅಗಸ್ತ್ಯರು ಅಗಸ್ತ್ಯರು ಹೇಳಿದ ವಿಶೇಷ ಏನು? ಈಗ ಆ ಬೆಂಕಿಯನ್ನು ಆ ಬೆಂಕಿಯನ್ನೇ ನಂದಿಸಿ ಬಿಡ್ತಾರೆ.
ಆ ಬೆಂಕಿಯನ್ನೇ ನಂದಿಸುವಂತಹ ಕಾಲ ಇದು. ಆದರೆ ಒಂದಂತೂ ಸತ್ಯ, ಈಗೇನೋ ನಮ್ಮ ದೇಶದ ಪ್ರಧಾನಮಂತ್ರಿ ಇದ್ದಾರೆ, ಅವರು ಮಾತ್ರ ಒಬ್ಬ ವ್ಯಕ್ತಿಗತವಾಗಿ ಅಥವಾ ಆ ಸ್ಥಾನದಲ್ಲಿ ಕುಳಿತುಕೊಂಡು ಉತ್ತಮ ಉತ್ತಮ ಕೆಲಸಗಳನ್ನು ಮಾಡ್ತಾ ಇರಲಿಕ್ಕೆ ಕಾರಣ ಏನು ಅಂದರೆ, ಅಗಸ್ತ್ಯರಂತಹ ಋಷಿಮುನಿಗಳ ಒಂದು ಅನುಗ್ರಹದ ಕಿರಣ ಇರೋದರಿಂದಲೇ ಅಂತಹ ಕೆಲಸಗಳು ಅಲ್ಲಲ್ಲಿ ಅಲ್ಲಲ್ಲಿ ನಡೀತಾ ಇರ್ತದೆ. ಆದ್ದರಿಂದ ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಪ್ರಜೆಗಳಿಗೆ ಪ್ರಜೆ ಪ್ರಜಾರಕ್ಷಣೆಗೆ ಇರುವಂತಹ ಧನ ಏನಿದೆ ಅದು ಸಂಪತ್ತಿದೆ, ಅದೇನದು ಅದು ಅಗ್ನಿ, ಅದು ಅದು ಬೆಂಕಿ, ಅದು ಅದನ್ನು ಮುಟ್ಟಬಾರದು ಅಂತ ಅಗಸ್ತ್ಯರು. ಅದು ಅದರಿಂದ ಏನಾಗ್ತದೆ, ಅದನ್ನು ತೆಗೆದು ಬಿಟ್ಟರೆ ಏನಾಗ್ತದೆ, ಪ್ರಜೆಗಳಿಗೆ ಬೇಕಾಗಿರೋ ಬೇಕಾಗಿರುವಂತಹ ಸೌಲಭ್ಯಗಳು ಏನಾಗೋದಿಲ್ಲ. ನೀರಿಗೆ ನೀರಿಗೆ ಅಂತ ಇಟ್ಟಿರ್ತಾರೆ, ವಿದ್ಯುತ್ತಿಗೆ ಅಂತ ಇಟ್ಟಿರ್ತಾರೆ, ವಿದ್ಯು ವಿದ್ಯುತ್ತಿಗೆ ಅಂತ, ನೀರಿಗೆ ಅಂತ ಅನೇಕ ಇವು ಎಲ್ಲ ಪಿ ಡಬ್ಲ್ಯೂ ಡಿ ಅಂತಿದೆ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಂತಿದೆ, ಮತ್ತು ಹೀಗೆ ಸಾಕಷ್ಟು ಡಿಪಾರ್ಟ್ಮೆಂಟ್ಗಳಿರ್ತದೆ. ಅಲ್ಲಲ್ಲಿ ಅಲ್ಲಲ್ಲಿ ಅದಕ್ಕೆ ತಕ್ಕಂತೆ ಫಂಡ್ ಇರ್ತದೆ. ಅದನ್ನು ಸ್ವಾಹಾಕಾರ ಮಾಡಿಬಿಟ್ರೆ ಏನಾಗ್ತದೆ, ನೀರು ಬರಬೇಕಾದ ನೀರು ಬರೋದಿಲ್ಲ, ಬೆಳಗಬೇಕಾದ ವಿದ್ಯುತ್ತು ಕೈ ಕೊಡ್ತದೆ. ಆದ್ದರಿಂದ ಅಗಸ್ತ್ಯರು, ಆ ರಾಜ ಶ್ರುತರ್ವ ರಾಜ ಅಗಸ್ತ್ಯರು ಹೇಳಿದ್ದೇನು ಅಂದರೆ, ಪ್ರಜೆಗಳಿಗೆ ಪೀಡೆ ಆಗಬಾರ್ದು, ಅವರ ಧನ ಅವರಿಗೆ ಸಲ್ಲಬೇಕು, ಮತ್ತು ಪ್ರಜೆಗಳು ಕ್ರಿಯಾಶೀಲರಾಗಬೇಕು. ಅಂದರೆ ಅವರಿಗೆ ಏನು ಮಾಡಬಾರ್ದು, ಪ್ರಜೆಗಳಿಗೂ ಕ್ರಿಯಾಶೀಲರಾಗಬೇಕು ಅಂದರೆ ಪ್ರಜೆಗಳಿಗೆ ಉಚಿತ ಭಾಗ್ಯವನ್ನು ಕೊಡಬಾರ್ದು. ಯಾವ ಪ್ರಜೆಗಳೆಂದೂ ಕೂಡ ಉಚಿತ ಭಾಗ್ಯ, ಉಚಿತ ಅಂದರೆ ಫ್ರೀಯಾಗಿ ಬಸ್ಸಲ್ಲಿ ಓಡಾಡುವಂಥದ್ದು, ಫ್ರೀಯಲ್ಲಿ ಓಡಾಡೋದು, ಅವೆಲ್ಲ ಮಾಡಬಾರ್ದು. ಅದೆಲ್ಲ ಮಾಡಿಬಿಟ್ಟರೆ ಮಲಗಿಬಿಡ್ತಾರೆ. ನಾಳೆ ಮಂಗಳ ಇರ್ತದೆ, ಮಠದಲ್ಲಿ ಊಟ ಮಾಡ್ತಾರೆ, ಮಲಗಿ ಬಿಡ್ತಾರೆ. ಫ್ರೀ ಬಸ್ ಅಂಥೇಳಿ ಎಲ್ಲ ಕಡೆ ಫ್ರೀಯಾಗಿ ಸಂಚಾರ, ಬಸ್ಸಲ್ಲಿ ಅಡ್ಡಾಡಿಬಿಡ್ತಾರೆ. ಹಾ ಫ್ರೀಯಾಗಿ ಬಿಟ್ಟರೆ, ಎಲ್ಲವೂ ಉಚಿತವಾಗಿ ಬಿಟ್ಟರೆ ಇವರು ಅನುಚಿತವಾಗಿ ವರ್ತಿಸ್ತಾರೆ. ತಿಳಿಯಿತು? ಇಲ್ಲಿ ಉಚಿತ ಆಯಿತು ಅಂದರೆ ಪ್ರಜೆಗಳಲ್ಲಿ ಏನಾಗ್ತದೆ, ಅನುಚಿತ ಆಗ್ತದೆ. ಆದ್ದರಿಂದ ಪ್ರ ಅಗಸ್ತ್ಯರ ಆದೇಶ ಏನು ಅಂದರೆ, ಅಗಸ್ತ್ಯ ಪ್ರಜೆಗಳಿಗೆ ಮೂರೇ ಉಚಿತವಾಗಿ ಕೊಡಬೇಕು. ಒಂದು ಶಿಕ್ಷಣ ಉಚಿತವಾಗಿ ಕೊಡಬೇಕು, ಇನ್ನೊಂದು ವೈದ್ಯಕೀಯ ಮೆಡಿಕಲನ್ನು ಉಚಿತವಾಗಿ ಕೊಡಬೇಕು, ಇನ್ನೊಂದು ಇವೆರಡಂತೂ ಉಚಿತವಾಗಿ ಕೊಡಲೇಬೇಕು. ಶಿಕ್ಷಣವೂ ಉಚಿತವಾಗಿರಬೇಕು ಮತ್ತು ಮೆಡಿಕಲ್ ಉಚಿತವಾಗಿರಬೇಕು. ಇದು ಬಿಟ್ಟರೆ ಬೇರೆ ಯಾವುದೂ ಕೂಡ ಏನಾಗಿರಬಾರ್ದು, ಉಚಿತವಾಗಬಾರದು ಅಂತ ಅಗಸ್ತ್ಯರು ಹೇಳ್ತಾರೆ. ಹೀಗೆ ಅದನ್ನೆಲ್ಲ ಗಮನಿಸಿಬಿಟ್ಟು ಪ್ರಜಾಗಳಿಗೆ ಪ್ರಜೆಗಳಿಗೆ ಅವರ ರಕ್ಷಣೆಗೆ ಅವರ ಹಿತಕ್ಕಾಗಿರುವಂತಹ ಸಂಪತ್ತನ್ನು ತಾನು ಮುಟ್ಟಬಾರದು ಅಂತೇಳಿ ಶ್ರುತರ್ವ ರಾಜನಿಗೆ ಹೇಳಿ, ಬೇಡ, ನಿನ್ನ ಸಂಪತ್ತು ನನಗೆ ಯಾವುದೂ ಬೇಕಾಗಿಲ್ಲ ಅಂತ ಹೇಳಿ ಪ್ರಾಮಾಣಿಕವಾಗಿ ಹೇಳಿಬಿಟ್ಟು ಮುಂದೆ ಶ್ರುತರ್ವ ರಾಜ ಅಗಸ್ತ್ಯರಿಗೆ ಹೇಳ್ತಾನೆ, ನನಗಿಂತ ಒಬ್ಬ ಶ್ರೀಮಂತ ರಾಜ ಒಬ್ಬ ಇದ್ದಾನೆ, ನನಗಿಂತಲೂ ಹೆಚ್ಚು ಉನ್ನತ ಮಟ್ಟದ ಒಬ್ಬ ರಾಜ ಇದ್ದಾನೆ, ಅವನ ಹೆಸರು ವ್ಯಾರ್ಧಶ್ವ ಅಂತ ಒಬ್ಬ ರಾಜ. ಅಲ್ಲಿಗೆ ಹೋಗಿಬಿಟ್ರೆ ಪ್ರಾಯ ಅವನ ದೇಶದಲ್ಲಿ ಅವನ ಕೋಶದಲ್ಲಿ ಹೆಚ್ಚಿನ ಸಂಪತ್ತು ಇರ್ತದೆ, ಅಲ್ಲಿ ನಿಮಗೆ ಮುಟ್ಟಬೇಕಾದದ್ದು ತಲುಪ್ತದೆ ಅಂತ ಇವನು ಆ ರಾಜ ಆ ರಾಜನ ಹೆಸರು ಹೇಳಿಬಿಟ್ಟು ಜೊತೆಗೆ ಹೊರಡ್ತಾನೆ.